ನಮಸ್ಕಾರ ಸ್ನೇಹಿತರೆ, ಸ್ವೀಟ್ಗಿಂತ ಸಿಹಿಯಾದ ಶಬ್ದ ಯಾವ್ದಾದ್ರೂ ಇದ್ರೆ ಅದು ಉಚಿತ, ಪುಕ್ಕಟೆ. ನಮ್ಮ ನಾಲಿಗೆಗೆ ಅದು ರುಚಿ ಕೊಡಬಹುದು, ಆದರೆ ಸಮಾಜದ ಅಭಿವೃದ್ಧಿಗೆ, ನಮ್ಮ ಹೊಟ್ಟೆಗೆ ಅದು ಕಹಿ ಅನ್ನೋ ಸತ್ಯ ನಮಗೆ ಇದುವರೆಗೂ ಅರ್ಥ ಆಗಿಲ್ಲ ನೋಡಿ. ಕಡೆಗೂ ಈ ವಿಚಾರದಲ್ಲಿ ಮೌನ ಮುರಿದಿದೆ ಸುಪ್ರೀಂ ಕೋರ್ಟು. ಹಾಗಾದ್ರೆ ಎಲ್ಲ ಗ್ಯಾರಂಟಿ ಯೋಜನೆಗಳು ಬ್ಯಾನ್ ಆಗುತ್ತಾ? ಇತ್ತೀಚೆಗೆ ಹೇಗಾಗಿ ಹೋಗ್ಬಿಟ್ಟಿದ್ಯಪ್ಪ ಅಂದ್ರೆ, ಉಚಿತ, ಖಚಿತ, ನಿಶ್ಚಿತ ಅನ್ನೋ ಶಬ್ದಗಳೇನಾದ್ರೂ ಕೇಳುತ್ತೆ ಅಂದ್ರೆ ಒಂದು ಎಲೆಕ್ಷನ್ ಆಗಿರ್ಬೇಕು, ಇಲ್ಲ ಎಲೆಕ್ಷನ್ ನಡೀತಾ ಇರ್ಬೇಕು. ಈಗ ಕಡೆಗೂ ಟೈಮ್ ಬಂದೇ ಬಿಡ್ತಾ ಈ ಎಲ್ಲ ರೇವಡಿ ಕಲ್ಚರು, ಉಚಿತ ಯೋಜನೆಗಳು, ಗ್ಯಾರಂಟಿ ಯೋಜನೆಗಳಿಗೆ ಬ್ರೇಕ್ ಹಾಕೋದಿಕ್ಕೆ? ಬ್ಯಾನ್ ಆಗ್ತಾ ಇದಾವ ಗ್ಯಾರಂಟಿ ಯೋಜನೆಗಳು? ಈ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ದೇನು? ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದ್ದೇ ಪಂಚ ಗ್ಯಾರಂಟಿಗಳನ್ನು ಕೊಡೋ ಮೂಲಕ. ಅವರೇನೋ ಸಾಲ ಸೂಲ ಮಾಡಿ ರಾಜ್ಯನ ಸಾಲದ ಸುಳಿಯಲ್ಲಿ ಸಿಲುಕಿಸಿ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಆದ್ರೆ ಅದರ ಹೊರೆ ನಮ್ಮ ತಲೆಗೆ ಕಟ್ಟಿದ್ದಾರೆ. ನಮ್ಮ ಒಂದು ಜೇಬಿಂದ ಟ್ಯಾಕ್ಸ್ ಮೂಲಕ ದುಡ್ಡನ್ನು ತೆಗೆದು ಇನ್ನೊಂದು ಜೇಬಿಗೆ ಉಚಿತ ಯೋಜನೆಗಳ ಹೆಸರಲ್ಲಿ ಹಾಕ್ತಾರೆ. ಅದು ನಮಗೆ ಅರ್ಥನೇ ಆಗಲ್ಲ. ಒಬ್ಬೊಬ್ಬರ ತಲೆಗೂ ಹೊರಲಾರದಷ್ಟು ಸಾಲ ಕಟ್ಟಿ ಅವರೇನು ರಾಜಕಾರಣಿಗಳು ಆರಾಮಾಗಿ ಅಧಿಕಾರ ನಡೆಸ್ತಾರೆ. ಸುಪ್ರೀಂ ಕೋರ್ಟ್ ಹೇಳಿದ್ದೇನು, ಎಲ್ಲದರ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಇಂಗ್ಲಿಷ್ ಅಲ್ಲಿ ಒಂದು ಮಾತಿದೆ, "Promises are free, but keeping them is costly" ಅಂತ. ನಾವು ಪುಕ್ಸಟೆ ಆಣೆ ಪ್ರಮಾಣಗಳನ್ನ ಮಾಡಿಬಿಡ್ಬೋದು, ಆದ್ರೆ ಅವನ್ನ ಉಳಿಸಿಕೊಳ್ಳೋದಿದೆಯಲ್ಲ, ಅದಕ್ಕೆ ಭೂಮಿ ಆಕಾಶ ಒಂದು ಮಾಡ್ಬೇಕಾಗತ್ತೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ವಿಶ್ಲೇಷಣೆ ಮಾಡೋದಕ್ಕೆ ಈ ಮಾತು ಹೇಳಿ ಮಾಡಿಸಿದಂತಿದೆ. ಇಂತಹ ಫ್ರೀ ಬೀಸ್ ಬಗ್ಗೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸುಪ್ರೀಂ ಕೋರ್ಟ್ ಈಗ ಚಾಟಿ ಬೀಸೋದಕ್ಕೆ ಶುರು ಮಾಡಿದೆ. ಆದಷ್ಟು ಬೇಗ ಈ ಎಲ್ಲ ಗ್ಯಾರಂಟಿ ಯೋಜನೆಗಳು ರದ್ದಾಗಲಿವೆ. ಈ ಉಚಿತ ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರಗಳು ಅನೌನ್ಸ್ ಮಾಡ್ತಾ ಇರೋದ್ರಿಂದ ಏನೆಲ್ಲ ಅಡ್ಡ ಪರಿಣಾಮಗಳಾಗುತ್ತೆ ಅನ್ನೋದ್ರ ಬಗ್ಗೆ ಖಂಡ ತುಂಡವಾಗಿ ಟಿಪ್ಪಣಿ ಮಾಡಿದೆ, ಸರ್ಕಾರಗಳಿಗೆ ಎಚ್ಚರಿಕೆ ನೀಡಿದೆ. ಸುಪ್ರೀಂ ಕೋರ್ಟ್ ಈ ವಿಚಾರದಲ್ಲಿ ಏನ್ ಹೇಳ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಈ ರೀತಿ ನಾವು ಫ್ರೀ ಬೀಸ್ ನ, ಉಚಿತ ಭಾಗ್ಯಗಳನ್ನ, ಗ್ಯಾರಂಟಿ ಯೋಜನೆಗಳನ್ನ ಕೊಡೋದ್ರ ಮೂಲಕ ಜನರನ್ನು ನಾವು ಸೋಮಾರಿಗಳಾಗಿ ಮಾಡ್ತಾ ಇಲ್ವಾ, ಪರಾವಲಂಬಿ ವರ್ಗವನ್ನು ಸೃಷ್ಟಿ ಮಾಡ್ತಾ ಇಲ್ವಾ ಅಂತ ಕಡ್ಡಿ ಮುರಿದಂತೆ ಪ್ರಶ್ನೆ ಮಾಡಿದೆ ಸುಪ್ರೀಂ ಕೋರ್ಟ್ ಫ್ರೀ ಬೀಸ್ ಕೊಡ್ತಾ ಇರೋ ಎಲ್ಲ ಸರ್ಕಾರಗಳಿಗೆ. ಇತ್ತೀಚೆಗೆ ದಿಲ್ಲಿನಲ್ಲಾದ ಎಲೆಕ್ಷನ್ ನಲ್ಲೇ ಫ್ರೀ ಬಿಗಳ ಭರಾಟೆ ಸಿಕ್ಕಾಪಟ್ಟೆ ಕೇಳಿ ಬಂದಿತ್ತು. ಕೇಜ್ರಿವಾಲ್ ಎರಡ್ ಸಾವಿರದ ನೂರು ರೂಪಾಯಿ ಮಹಿಳೆಯರ ಖಾತೆಗೆ ಹಾಕಲಾಗುವುದು ಅಂದ್ರೆ, ಬಿಜೆಪಿ ಮತ್ತು ಕಾಂಗ್ರೆಸ್ನವರು ಎರಡ್ ಸಾವಿರದ ಐದು ನೂರು ರೂಪಾಯಿವರೆಗೂ ಘೋಷಣೆ ಮಾಡಿದ್ರು. ಇನ್ನು ಮುಂದುವರೆದು ಸುಪ್ರೀಂ ಕೋರ್ಟ್ ಹೇಳುತ್ತೆ, ಈ ರೀತಿ ಎಲ್ಲವನ್ನೂ ಫ್ರೀ ಕೊಟ್ರೆ ಜನ ಕೆಲಸ ಮಾಡೋದಾದ್ರೂ ಯಾವಾಗ? ಈ ಮೂಲಕ ನಾವು ಜನರನ್ನ ಸೋಮಾರಿಗಳನ್ನಾಗಿ ಮಾಡ್ತಾ ಇಲ್ವಾ ಅಂತ ನ್ಯಾಯಮೂರ್ತಿ ಅಂತ ನ್ಯಾಯಮೂರ್ತಿ ಬಿ ಆರ್ ಗವಾಯ್ ಮತ್ತು ಅಗಸ್ಟಿನ್ ಜಾರ್ಜ್ ಅವರನ್ನೊಳಗೊಂಡ ಪೀಠ ಉಚಿತ ಭಾಗ್ಯಗಳ ವಿಚಾರವಾಗಿ ಖಾರವಾಗಿ ಪ್ರಶ್ನೆ ಮಾಡಿದರೆ. ಈ ರೀತಿ ಬೇಕಾಬಿಟ್ಟಿ ಉಚಿತ ಸ್ಕೀಮ್ಗಳನ್ನ ಮಾಡ್ತಾ ಇರೋದ್ರಿಂದ ಅದು ಉಚಿತ ರೇಷನ್ ಆಗಿರ್ಬೋದು, ಉಚಿತ ಪ್ರಯಾಣ, ಮಹಿಳೆಯರ ಅಕೌಂಟ್ಗೆ ಮಾಸಾಶನ ಹಾಕೋದು, ಈ ರೀತಿ ಉಚಿತಗಳ ಸರಮಾಲೆಯನ್ನ ಕೊಡೋದ್ರ ಮೂಲಕ ಪರಾವಲಂಬಿ ವರ್ಗವನ್ನು ನಾವು ಸೃಷ್ಟಿ ಮಾಡ್ತಾ ಇದ್ದೇವೆ. ಸರ್ಕಾರಗಳ ಕೆಲಸ ಏನು? ಜನರನ್ನ ಸದೃಢರನ್ನಾಗಿ ಮಾಡ್ಬೇಕು, ತನ್ನ ಕಾಲ ಮೇಲೆ ತಾನು ನಿಲ್ಲುವಂತೆ, ತಾನೇ ದುಡಿದು ತಿನ್ನುವಂತೆ, ಸಮಾಜದ ಮುಖ್ಯ ವಾಹಿನಿಗೆ ಬರುವಂತೆ ಉತ್ತೇಜನ ಕೊಡ್ಬೇಕಾಗಿರೋದು ಸರ್ಕಾರಗಳ ಕೆಲಸ. ಅದು ಬಿಟ್ಟು ಈ ರೀತಿ ಫ್ರೀ ಬೀಸು ಗ್ಯಾರಂಟಿ ಯೋಜನೆಗಳನ್ನು ಕೊಡೋದಲ್ಲ ಅಂತೆಲ್ಲ ಟಿಪ್ಪಣಿ ಮಾಡಿದೆ ಸುಪ್ರೀಂ ಕೋರ್ಟ್ ಈಗ ಗ್ಯಾರಂಟಿ ಯೋಜನೆಗಳ ವಿರುದ್ಧ. ನಿಮಗೆಲ್ಲ ಗೊತ್ತೇ ಇದೆ, ಇದು ಶುರುವಾಗಿದ್ದು ಆಂಧ್ರ ಪ್ರದೇಶದಲ್ಲಿ ಜಗನ್ಮೋಹನ್ ರೆಡ್ಡಿ ಪುಣ್ಯಾತ್ಮ ಶುರು ಮಾಡಿದ್ದು. ಆಂಧ್ರದ ಆರ್ಥಿಕ ಪರಿಸ್ಥಿತಿ ಹಳ್ಳ ಹಿಡಿದೋಗಿದೆ. ಅದಾದ ನಂತರ ನಮ್ಮ ಕರ್ನಾಟಕದಲ್ಲಿ ಪಂಚ ಗ್ಯಾರಂಟಿಗಳು ಬಂತು. ಈಗ ಏನಾಗಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತ ಬಳಗದ ಎಂ ಎಲ್ ಎಗಳು ಮತ್ತು ಸಚಿವರು ಹೇಳ್ತಾರೆ, ನಮಗೆ ಫಂಡ್ಸ್ ಕೊಡ್ತಾ ಇಲ್ಲ ಸರ್ಕಾರ ಅಂತ. ಕರ್ನಾಟಕದ K S R T C ಸೇರಿದಂತೆ ಸಾರಿಗೆ ಸಂಸ್ಥೆ ಸಾಲದ ಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಾ ಇದೆ. ಸದ್ಯ ಸಿಕ್ಕಾಪಟ್ಟೆ ಸಾಲದಲ್ಲಿ ಮುಳುಗಿ ಹೋಗಿದೆ ಕರ್ನಾಟಕ ರಾಜ್ಯ ಸರ್ಕಾರ. ಮುಂದೊಂದು ದಿನ ಸರ್ಕಾರಿ ನೌಕರರಿಗೆ ಸಂಬಳ ಕೊಡದಂತಹ ವಾತಾವರಣ ಬಂದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಇದೇ ಕಾಂಗ್ರೆಸ್ ಸರ್ಕಾರ ಇರುವ ಹಿಮಾಚಲ ಪ್ರದೇಶದಲ್ಲಿ ಈಗ ಆಲ್ರೆಡಿ ಅದು ಆಗಿದೆ, ಕಣ್ಮುಂದೆನೆ ಇದೆ. ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ ಅಂತ ಅಲ್ಲಿಯವರೇ ಕಾಂಗ್ರೆಸ್ನವರೇ ಹೇಳ್ಕೊಂಡಿರೋದು. ಕರ್ನಾಟಕಕ್ಕೆ ಆ ದಿನಗಳು ಬರೋದು ದೂರ ಇಲ್ಲ. ನ್ಯಾಯಾಧೀಶರು ಹೇಳ್ತಾರೆ, ನಾನು ಕೃಷಿಕ ಕುಟುಂಬದಿಂದ ಬಂದಿರೋನು, ಈ ರೀತಿ ಸರ್ಕಾರ ಉಚಿತ ರೇಷನ್ನು, ಉಚಿತ ವಿದ್ಯುತ್ತು ಎಲ್ಲವನ್ನು ಫ್ರೀ ಫ್ರೀ ಮಾಡಿರೋದ್ರಿಂದ ನಮ್ಮ ಕೃಷಿ ಭೂಮಿನಲ್ಲಿ ಕೆಲಸ ಮಾಡೋದಕ್ಕೆ ಜನನೇ ಬರ್ತಾ ಇಲ್ಲ. ಈ ಮಾತು ಹೇಳಿರೋದು ನ್ಯಾಯಾಧೀಶರು. ಇನ್ನ ರೈತರ ಪಾಡು ಏನಾಗಿರ್ಬೋದು ನೀವೇ ಯೋಚನೆ ಮಾಡಿ. ಸ್ನೇಹಿತರೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಅಪೀಲ್ ಹೋಗಿತ್ತು ಸುಪ್ರೀಂ ಕೋರ್ಟ್ಗೆ. ಅದರ ವಿಚಾರಣೆ ಕೈಗೆತ್ತಿಕೊಂಡ ಪೀಠ ಈ ಎಲ್ಲ ಟಿಪ್ಪಣಿಗಳನ್ನು ಮಾಡಿದೆ. ಉಚಿತವಾಗಿ ಊಟ ಹಾಕೋದು, ಕೆಲಸ ಮಾಡದೆ ಅಕೌಂಟ್ಗಳಿಗೆ ದುಡ್ಡು ಹಾಕೋದು, ಇದೆಲ್ಲ ವ್ಯವಸ್ಥೆ ಜನರನ್ನ ಸೋಮಾರಿಗಳನ್ನಾಗಿ ಮಾಡ್ತಾ ಇದೆ. ಯಾವ ಮನುಷ್ಯ ಆತ್ಮನಿರ್ಭರನಾಗಿ ತನ್ನ ಕಾಲ ಮೇಲೆ ತಾನೇ ನಿಂತು ಸಮಾಜದ ಮುಖ್ಯವಾಹಿನಿಯಲ್ಲಿ ಗುರುತಿಸಿಕೊಳ್ಬೇಕು, ಅಂತವರನ್ನ ಫ್ರೀ ಬೀಸ್ ಕೊಡೋ ಮೂಲಕ ಸರ್ಕಾರ ಸೋಮಾರಿಗಳನ್ನಾಗಿ ಮಾಡ್ತಾ ಇದೆ. ಮೊನ್ನೆ ಆದ ದಿಲ್ಲಿ ಎಲೆಕ್ಷನ್ ಎಕ್ಸಾಂಪಲ್ ಆಗಿ ತೆಗೆದುಕೊಂಡು ನೋಡಿ, ಪೈಪೋಟಿಗೆ ಬಿದ್ದವರಂತೆ ಫ್ರೀ ಬೀಸ್ ಕೊಟ್ಟಿದ್ದಾರೆ, ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಬಿಜೆಪಿ ಸರ್ಕಾರ ಬರ್ತಾ ಇದೆ ದಿಲ್ಲಿನಲ್ಲಿ. ಕೇಜ್ರಿವಾಲ್ ರ ಆಲ್ರೆಡಿ ಇರ್ತಕ್ಕಂತ ಫ್ರೀ ಬೀಸ್ ನ ಮುಂದುವರಿಸೋದಷ್ಟೇ ಅಲ್ಲದೆ ಬಿಜೆಪಿ ಅವರು ಹೊಸದಾಗಿ ಕೊಡ್ಬೇಕಾಗಿದೆ. ಮಾರ್ಚ್ ಎಂಟನೇ ತಾರೀಕಿಂದ ಅದು ಜಾರಿಗೆ ಬರಲಾಗುವುದು ಅಂತಾನು ಘೋಷಣೆ ಮಾಡಿದ್ದಾರೆ. ಫ್ರೀ ಬಿ ಚಕ್ಕರಲ್ಲಿ ದಿಲ್ಲಿಯ ಹಣಕಾಸಿನ ವ್ಯವಸ್ಥೆನೆ ಬರ್ಬಾದ್ ಮಾಡಿಟ್ಟಿದ್ದಾರೆ. ಕೇಜ್ರಿವಾಲ್ ಬಂದ ನಂತರ ದಿಲ್ಲಿಯ ಬಜೆಟ್ ಸರ್ಪ್ಲಸ್ ಅಲ್ಲಿದೆ, ಆದಾಯ ಕೋತಾದಲ್ಲಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ದೇಶದ ಸಾಲ ತೊಂಬತ್ಮೂರು ಲಕ್ಷ ಕೋಟಿ ಇತ್ತು. ಈಗ ಅದು ನೂರ ಎಂಬತ್ತೈದು ಲಕ್ಷ ಕೋಟಿಗೆ ಹೆಚ್ಚಳ ಆಗಿದೆ, ಡಬಲ್. ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಹದಿನೈದು ಪರ್ಸೆಂಟ್ ಗ್ರೋತ್ ಇತ್ತು, ಅದು ಈಗ ಹನ್ನೊಂದು ಪರ್ಸೆಂಟ್ ಇಳಿದಿದೆ. ಕೆಲಸ ಮಾಡೋಕೆ ಜನನೇ ಸಿಗಲ್ಲ ಅಂದ್ರೆ ಎಲ್ಲಿಂದ ಮ್ಯಾನುಫ್ಯಾಕ್ಚರ್ ಮಾಡೋದು? ನೀನ್ ಮ್ಯಾನುಫ್ಯಾಕ್ಚರೇ ಮಾಡಲ್ಲ ಅಂದ್ರೆ ದೇಶ ಉದ್ಧಾರ ಆಗೋದಾದ್ರೂ ಏನು? ಎಲ್ಲವನ್ನು ಹೊರಗಿಂದ ತರಿಸ್ಕೊಂಡು ತಿಂದ್ರೆ ದೇಶ ಉದ್ಧಾರ ಆಗುತ್ತಾ? ಯೋಚನೆ ಮಾಡಿ. ಸರ್ಕಾರಗಳು ಇರೋ ಬರೋ ದುಡ್ಡೆಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡೋದಾದ್ರೆ ಅಭಿವೃದ್ಧಿ ಯೋಜನೆಗಳಿಗೆ ಯಾವಾಗ ದುಡ್ಡು ಹಾಕೋದು? ಶಿಕ್ಷಣ, ಆರೋಗ್ಯ, ಮೂಲಸೌಕರ್ಯ, ಈ ಎಲ್ಲ ಅಭಿವೃದ್ಧಿ ಯೋಜನೆಗಳನ್ನ ಮಾಡೋದು ಯಾರು? ಉದಾಹರಣೆ ಡೆಲ್ಲಿನೇ ತಗೊಳ್ಳಿ. ದಿಲ್ಲಿಯ ಬಜೆಟ್ ಗಾತ್ರ ಇರೋದು ಎಪ್ಪತ್ತಾರು ಸಾವಿರ ಕೋಟಿ. ಅದರಲ್ಲಿ ಅರವತ್ತಾರು ಪರ್ಸೆಂಟ್ ಅಷ್ಟು ಸರ್ಕಾರಿ ನೌಕರರಿಗೆ ಪೆನ್ಷನ್ ಮತ್ತು ಸಂಬಳ ಕೊಡೋದಕ್ಕೆ ಹೋಗುತ್ತೆ. ಮೇಲಾಗಿ ದಿಲ್ಲಿಯ ಟ್ಯಾಕ್ಸ್ ಕಲೆಕ್ಷನ್ ಸಹ ಕಡಿಮೆಯಾಗಿದೆ. ಅರವತ್ತಾರು ಪರ್ಸೆಂಟ್ ನಷ್ಟು ಸರ್ಕಾರಿ ನೌಕರರಿಗೆ ಸಂಬಳ ಮತ್ತು ಪಿಂಚಣಿಗೆ ದುಡ್ಡು ಹೋದ್ರೆ ಉಳಿದಿರ್ತಕ್ಕಂಥ ಮೂವತ್ನಾಲ್ಕು ಪರ್ಸೆಂಟ್ ಅಲ್ಲಿ ಅಭಿವೃದ್ಧಿ ಕೆಲಸನೂ ಮಾಡ್ಬೇಕು, ಉಚಿತ ಗ್ಯಾರಂಟಿ ಯೋಜನೆಗಳಿಗೂ ಹಣವನ್ನು ಹೊಂದಿಸ್ಬೇಕು ಅಂದ್ರೆ ಹೇಗೆ ಸಾಧ್ಯ? ಈ ಉಳಿದಿರೋ ದುಡ್ಡಲ್ಲಿ ಏನೆಲ್ಲ ಕೊಡ್ಬೇಕು ಗೊತ್ತಾ? ಪ್ರತಿ ತಿಂಗಳು ಎರಡ್ ಸಾವಿರದ ಐದುನೂರು ರೂಪಾಯಿ ಅಕೌಂಟ್ಗೆ ಹಾಕ್ಬೇಕು ಮಹಿಳೆಯರಿಗೆ. ಅದು ಒಂದರದ್ದೇ ಒಂದು ವರ್ಷದ ಬಜೆಟ್ ಹನ್ನೊಂದು ಸಾವಿರದ ಐದುನೂರು ಕೋಟಿ ಆಗುತ್ತೆ ದಿಲ್ಲಿ ಒಂದರಲ್ಲೇ. ಇದು ಎಷ್ಟು ದೊಡ್ಡ ಅಮೌಂಟ್ ಅಪ್ಪ ಅಂದ್ರೆ ಉಳಿದಿರೋ ಮೂವತ್ನಾಲ್ಕು ಪರ್ಸೆಂಟ್ ಅಲ್ಲಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಜಾರಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಯಮುನಾ ನದಿಯನ್ನ ಕ್ಲೀನ್ ಮಾಡೋ ವಿಚಾರ ಬೇರೆ ಇದೆ, ಅದಕ್ಕೆ ಸಾವಿರಾರು ಕೋಟಿ ರೂಪಾಯಿ ಎತ್ತಿಡ್ಬೇಕು. ದಿಲ್ಲಿಯಲ್ಲಿ ಪೊಲ್ಯೂಷನ್ ಎಷ್ಟರ ಮಟ್ಟಿಗೆ ಇದೆ ಅನ್ನೋದು ನಿಮಗೂ ಗೊತ್ತು. ಅದನ್ನ ತಹಬದಿಗೆ ತರೋದಕ್ಕೂ ಖರ್ಚು ಮಾಡ್ಬೇಕಾಗತ್ತೆ. ಕೇಜ್ರಿವಾಲ್ರ ಸ್ಕೀಮ್ ಗಳನ್ನ ಕಂಟಿನ್ಯೂ ಮಾಡ್ಬೇಕು, ಅಡಿಷನಲ್ ಆಗಿ ಅನೌನ್ಸ್ ಮಾಡಿರೋ ಸ್ಕೀಮ್ ಗಳನ್ನೆಲ್ಲ ಜಾರಿಗೆ ತರಬೇಕು ಅಂದ್ರೆ ಎಪ್ಪತ್ತಾರು ಸಾವಿರ ಕೋಟಿ ಅಲ್ಲ, ಲಕ್ಷ ಕೋಟಿ ಇದ್ರೂ ಏನೂ ಅಲ್ಲ ಅದು. ಹತ್ತತ್ರ ಎಕ್ಸ್ಟ್ರಾ ಇಪ್ಪತ್ತೈದು ಸಾವಿರ ಕೋಟಿ ಪ್ರತಿ ವರ್ಷ ಬೇಕು ಡೆಲ್ಲಿಗೊಂದೇ. ಮಹಾರಾಷ್ಟ್ರದಲ್ಲಿ ಈ ಹಿಂದೆ ಹಿರಿಯ ನಾಗರಿಕರಿಗೆ ತೀರ್ಥಯಾತ್ರೆ ಉಚಿತ ಅಂತ ಘೋಷಣೆ ಮಾಡಲಾಗಿತ್ತು. ಈಗ ಹಣಕಾಸಿನ ಕೊರತೆ ಇರೋದ್ರಿಂದ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಸಾಲದ ಸುಳಿನಲ್ಲಿ ಸಿಲುಕಿ ಹೋಗಿದಾವೆ ರಾಜ್ಯಗಳು. ಪುಣ್ಯಾತ್ಮ ಕೇಜ್ರಿವಾಲ್ ದಿಲ್ಲಿನಲ್ಲಿ ಮಾಡಿಟ್ಟೋಗಿರೋ ರಾದ್ಧಾಂತ ಹನ್ನೊಂದು ಸಾವಿರ ಕೋಟಿ ಸಬ್ಸಿಡಿ ಹೊರೆ ಇದೆ ದಿಲ್ಲಿ ಒಂದರಲ್ಲೇ. ಈಗ ನೀವೇ ಹೇಳಿ, ಫ್ರೀ ಬೀಸು, ಉಚಿತ ಗ್ಯಾರಂಟಿ ಯೋಜನೆಗಳನ್ನ ಖಚಿತ ನಿಶ್ಚಿತ ಅಂತೇಳಿ ಕೊಡೋದ್ರಿಂದ ನಿಜಕ್ಕೂ ಜನರ ಕಲ್ಯಾಣ ಆಗತ್ತಾ? ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.